ನಮಸ್ಕಾರ ಸ್ನೇಹಿತರೆ, ಗೆದ್ದು ಬುಲ್ಸ ಪ್ಲೇ ಆಫ್ಗೆ ಎಂಟ್ರಿ. ಇನ್ನು ದಬಾಂಗ್ ದಿಲ್ಲಿ ಕೆಸಿ ತಂಡವನ್ನ ಮಣಿಸಿ ಇಲ್ಲಿ ಬುಲ್ಸ್ ತಂಡ ಪ್ಲೇ ಆಫ್ಗೆ ನೇರವಾಗಿ ಎಂಟ್ರಿ ಕೊಟ್ಟಿದೆ. ಬುಲ್ಸ ಪ್ಲೇ ಆಫ್ಗೆ ಯಾವ ತರ ಎಂಟ್ರಿ ಕೊಟ್ಟಿತು, ದಬಾಂಗ್ ದಿಲ್ಲಿ ಮತ್ತು ಬುಲ್ಸ್ ನಡುವಿನ ರೋಚಕ ಹೈಲೈಟ್ಸ್ ಹೇಗಿತ್ತು ಎಂಬುದರ ಕುರಿತು ಕಂಪ್ಲೀಟ್ ಆದ ಮಾಹಿತಿ ಈ ಒಂದು ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ಇನ್ನೂ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಹಾಗೆಯೇ ನೀವು ಬುಲ್ಸ್ ತಂಡದ ಅಭಿಮಾನಿಗಳಾಗಿ ಈ ಒಂದು ವಿಡಿಯೋ ನೋಡುತ್ತಿದ್ದಲ್ಲಿ ದಯವಿಟ್ಟು ತಪ್ಪದೆ ಒಂದು ಲೈಕ್ ಮಾಡಿ. ಸ್ನೇಹಿತರೆ, ಇನ್ನು ನಮ್ಮ bengaluru bulls ತಂಡ ಟೇಬಲ್ ಟಾಪರ್ ಅಂದ್ರೆ ಪಾಯಿಂಟ್ಸ್ ಟೇಬಲ್ ನಲ್ಲಿ ಎರಡನೇ ತಂಡದಲ್ಲಿರುವ, ಎರಡನೇ ಸ್ಥಾನದಲ್ಲಿರುವ ದಬಾಂಗ್ ದಿಲ್ಲಿ ಕೆಸಿ ತಂಡವನ್ನು ಮಣಿಸಿ ಈಗ ಪಾಯಿಂಟ್ಸ್ ಅಂದ್ರೆ ಅಂಕ ಪಟ್ಟಿಯಲ್ಲಿ ನಂಬರ್ 3ಗೆ ಎಂಟ್ರಿ ಕೊಟ್ಟಿದೆ. ಮೊದಲಿಗೆ ನಾವು ನಂಬರ್ 4 ಇದ್ವಿ. ಹೀಗಾಗಿ ತೆಲುಗು ಟೈಟನ್ಸ್ ತಂಡವನ್ನ ಹಿಂದಿಕ್ಕಿ ಇಲ್ಲಿ ಬುಲ್ಸ್ ತಂಡ ನಂಬರ್ 3ಗೆ ಎಂಟ್ರಿ ಕೊಟ್ಟು ಅದಕ್ಕೆ ಕ್ಯೂ ಕೂಡ ಇಲ್ಲಿ ಬಿತ್ತು. ಪ್ಲೇ ಆಫ್ಗೆ ನೇರವಾಗಿ ಬುಲ್ಸ್ ಇದೀಗ ಎಂಟ್ರಿ ಕೊಟ್ಟಿದೆ. ಇನ್ನು ಪಾಯಿಂಟ್ಸ್ ಕಡೆ ನೋಡ್ತಾ ಹೋಯ್ತು ಅಂದ್ರೆ ನಮ್ಮ bengaluru bulls ತಂಡ 33 ಅಂಕ ಗಳಿಸಿದ್ರೆ ದಬಾಂಗ್ ದಿಲ್ಲಿ ಕೆಸಿ 23 ಅಂಕ ಗಳಿಸಿತು. ಬಟ್ ಇಲ್ಲಿ bengaluru bulls ತಂಡ 10 ಅಂಕಗಳ ರೋಚಕ ಗೆಲುವು ಕಂಡ್ರೆ ಇಲ್ಲಿ ರೈಡಿಂಗ್ ನಲ್ಲಿ ಬುಲ್ಸ್ 16 ಅಂಕ ಗಳಿಸಿದ್ರೆ ದಬಾಂಗ್ ದಿಲ್ಲಿ ಕೆಸಿ ತಂಡ 13 ಅಂಕಗಳನ್ನ ಇಲ್ಲಿ ರೈಡಿಂಗ್ ನಲ್ಲಿ ಗಳಿಸಿಕೊಳ್ತು. ಬುಲ್ಸ್ ತಂಡದ ಪರವಾಗಿ Alireza mirazain ಅವರು ಸೂಪರ್ ರೈಡ್ ಮಾಡೋದ್ರ ಮುಖಾಂತರ ಬುಲ್ಸ್ ತಂಡಕ್ಕೆ ಒಂದು ಸೂಪರ್ ರೈಡ್ ಮಾಡಿದರೆ, ಅದೇ ಇಲ್ಲಿ ಟ್ಯಾಕಲ್ ಪಾಯಿಂಟ್ ಬುಲ್ಸ್ 11 ಮಾಡಿದರೆ ದಬಾಂಗ್ ದಿಲ್ಲಿ ಕೆಸಿ 7. ಆಲ್ಔಟ್ ಪಾಯಿಂಟ್ ಅಂದ್ರೆ ನಾವು ದಬಾಂಗ್ ದಿಲ್ಲಿ ಕೆಸಿ ತಂಡವನ್ನ 2 ಬಾರಿ ಆಲ್ಔಟ್ ಮಾಡಿದರೆ ದಬಾಂಗ್ ದಿಲ್ಲಿ ಕೆಸಿ ನಮ್ಮನ್ನ ಕೊನೆಯಲ್ಲಿ ಒಂದು ಬಾರಿ ಆಲ್ಔಟ್ ಮಾಡೋದ್ರ ಮುಖಾಂತರ 2 ಪಾಯಿಂಟ್ ಗಳಿಸಿಕೊಳ್ತು. ಇನ್ನು ಎಕ್ಸ್ಟ್ರಾ ಪಾಯಿಂಟ್ ಬುಲ್ಸ್ ತಂಡಕ್ಕೆ 2 ಸಿಕ್ಕರೆ ಒಂದು ದಬಾಂಗ್ ದಿಲ್ಲಿ ಕೆಸಿ ತಂಡಕ್ಕೆ ಸಿಕ್ತು. ಬಟ್ ಬುಲ್ಸ್ ತಂಡದ ಪರವಾಗಿ ಮತ್ತೊಮ್ಮೆ ಈಗ Alireza mirazain ಅವರು ಹ್ಯಾಟ್ರಿಕ್ ಸೂಪರ್ 10 ಅಂತಾನೆ ಇದು ಹೇಳ್ಬೋದು. 13 ಅಂಕ ಇವರು ಸಂಪಾದಿಸಿದರೆ ಇಲ್ಲಿ ಸಂಜಯ್ ದುಲ್ ಕೂಡ 4 ಟ್ಯಾಕಲ್, ಯೋಗೇಶ್ ದಹಿಯಾ 3, Deepak ಶಂಕರ್ 3 ಟ್ಯಾಕಲ್ ಗಳಿಸಿಕೊಂಡ್ರು. ಬುಲ್ಸ್ ತಂಡದ ಡಿಪೆಂಡಿಂಗ್ ಆಗಲಿ ರೈಡಿಂಗ್ ನಲ್ಲಿ ಅದ್ಭುತ ಪರ್ಫಾರ್ಮೆನ್ಸ್ ಕೊಟ್ಟದ್ದು ಅಲಿರಜಾ ಮತ್ತೊಮ್ಮೆ ಇಲ್ಲಿ ಏಕಾಂಗಿ ಹೋರಾಟ ಮಾಡಿ ಈ ಒಂದು ಪಂದ್ಯವನ್ನ ಗೆಲ್ಲಿಸಿದ್ದಾರೆ. ದಬಾಂಗ್ ದಿಲ್ಲಿ ಕೆಸಿ ತಂಡದ ಪರವಾಗಿ ಮೋಹಿತ್ ದೇಶ್ವಾಲ್ ಅವರು ಸೂಪರ್ 10 ಮಾಡಿದ ಬಿಟ್ಟರೆ ಮತ್ತಾರ ಕಡೆಯಿಂದ ಅಷ್ಟೊಂದು ಹೇಳಿಕೊಳ್ಳುವಂತ ಪ್ರದರ್ಶನ ಮೂಡಿ ಬರಲಿಲ್ಲ. ಅಂದ್ರೆ ಇಲ್ಲಿ ಬೆಂಗಳೂರು ಬುಲ್ಸ್ನ ಮಾಜಿ ಆಟಗಾರ ಸುರ್ಜಿತ್ ಸಿಂಗ್ 2 ಟ್ಯಾಕಲ್ ಬಿಟ್ಟರೆ ಇನ್ನು ಅನುರಾಗ್ ಅವರು 1 ಟ್ಯಾಕಲ್ ಪಾಯಿಂಟ್ ಮಾಡಿದಷ್ಟೇ ಶಕ್ತರಾದರು. ಹೀಗಾಗಿ ಬುಲ್ಸ್ ಈ ಒಂದು ಪಂದ್ಯ ಗೆಲುವು ಮುಖಾಂತರ ಈಗ ನಂಬರ್ 3ಗೆ ಪಾಯಿಂಟ್ಸ್ ಟೇಬಲ್ ಅಲ್ಲಿ ಏರಿದೆ. ಈ ಒಂದು ವಿಡಿಯೋ ನಿಮಗೆ ಹೇಗನಿಸ್ತಂತ ಕಮೆಂಟ್ ಬಾಕ್ಸ್ ಅಲ್ಲಿ ಕೂಡ ಕಮೆಂಟ್ ಮಾಡಿ. ಹಾಗೆ ಇದೇ ತರಹದ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.